ಭಾಳ ಅದ್ಭುತವಾಗಿದೆ. ನಾನು ಆ್ಯಕ್ಚುಲಿ ಈ ಇಷ್ಟು ಇಷ್ಟು ಮಟ್ಟಿಗೆ ಇರುತ್ತೆ ಅಂದ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ನಮ್ಮ ಕರ್ಣನ್ ಅವ್ರದ್ದು ಫಸ್ಟ್ ಡೈರೆಕ್ಷನ್ ಡೈರೆಕ್ಟರ್ದು. ಆಮೇಲೆ ರಾಕೇಶ್ ಅವರಂತೂ ಅಮೋಘವಾಗಿ ನಟಿಸಿದ್ದಾರೆ, ನ್ಯಾಚುರಲ್ಲು. ಆಮೇಲೆ ಸ್ಕ್ರಿಪ್ಟ್ ತುಂಬ ಇಂಟೆಲಿಜೆಂಟ್ ಆಗಿದೆ. ಆಮೇಲೆ ಹೀರೋಯಿನು ಸುಚಾರಿಕಾ ಅವರು, ಆಮೇಲೆ ಎಮ್ ಎಸ್ ನಮ್ಮ ಮಠ್ ಅವರು, ಆಮೇಲೆ ಶರತ್ ಲೋಹಿತಾಶ್ವ, ಪಾತ್ರಗಳು ಅದ್ಭುತವಾಗಿ ಕ್ರಿಯೇಟ್ ಆಗಿದೆ. ಆ್ಯಕ್ಚುಲಿ ಬಿಗಿನಿಂಗಿಂದ ಕೊನೆವರೆಗೂ ಸ್ಕ್ರಿಪ್ಟ್ ತುಂಬ ಹಿಡಿದು ಕೂಡಿಸುತ್ತೆ ಹಿಡಿದು ಕೂಡಿಸುತ್ತೆ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಒಂದು ಅಂದರೆ ಇಷ್ಟರ ಮಟ್ಟಿಗೆ ಇರುತ್ತೆ ಅಂದ್ಕೊಂಡಿಲ್ಲ. ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ನಾನು ಮೂರು ಆ್ಯಕ್ಷನ್ಸ್ ಕಂಪೋಸ್ ಮಾಡಿದ್ದೀನಿ ಇದರಲ್ಲಿ. ನನಗೆ ಗೂಸ್ ಬಂಪ್ಸ್ ಬಂದ್ಬಿಡ್ತು ಕ್ಲೈಮ್ಯಾಕ್ಸಲ್ಲಿ ನಾನು ಕಂಪೋಸ್ ಮಾಡೋ ಆ್ಯಕ್ಷನ್ ನೋಡ್ತಾ ಇರ್ಬೇಕಾದ್ರೆ. ಎಲ್ಲ ಆರ್ಟಿಸ್ಟು ಅಮೋಘವಾಗಿ ಮಾಡಿದ್ದಾರೆ. ರಾಕೇಶ್ ಅವರು ಕ್ಲೈಮ್ಯಾಕ್ಸ್ ಮಾಡಬೇಕಾದ್ರೆ ಆ್ಯಕ್ಚುಲಿ ತುಂಬ ಕಷ್ಟಪಟ್ಟಿದ್ರು. ಆ ನ್ಯಾಚುರಲ್ ಆ್ಯಕ್ಷನ್ ಬೇಕಾಗಿತ್ತು, ಆ ಥರ ಕಾನ್ಸೆಪ್ಟು. ಸಖತ್ ಅವ್ರಿಗೆ ಟೈರ್ಡ್ ಆಗಿಬಿಡ್ತಾ ಇತ್ತು. ಆದರೂ ಅವರು ಎದೆಗುಂದಲಿಲ್ಲ, ತುಂಬ ಚೆನ್ನಾಗಿ ಜೀವ ಕೊಟ್ಟಿದ್ದಾರೆ. ಈಗ ಅದು ರಿಸಲ್ಟ್ ಗೊತ್ತಾಗ್ತಾ ಇದೆ. ಟೋಟಲ್ ಸಿನಿಮಾ ಸೂಪರ್, ಭಾಳ ಅದ್ಭುತವಾಗಿದೆ. ನಾನು ಆ್ಯಕ್ಚುಲಿ ಈ ಇಷ್ಟು ಇಷ್ಟು ಮಟ್ಟಿಗೆ ಇರುತ್ತೆ ಅಂದ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ನಮ್ಮ ಕರ್ಣನ್ ಅವ್ರದ್ದು ಫಸ್ಟ್ ಡೈರೆಕ್ಷನ್ ಡೈರೆಕ್ಟರ್ದು. ಆಮೇಲೆ ರಾಕೇಶ್ ಅವರಂತೂ ಅಮೋಘವಾಗಿ ನಟಿಸಿದ್ದಾರೆ, ನ್ಯಾಚುರಲ್ಲು. ಆಮೇಲೆ ಸ್ಕ್ರಿಪ್ಟ್ ತುಂಬ ಇಂಟೆಲಿಜೆಂಟ್ ಆಗಿದೆ. ಆಮೇಲೆ ಹೀರೋಯಿನು ಸುಚಾರಿಕಾ ಅವರು, ಆಮೇಲೆ ಎಮ್ ಎಸ್ ನಮ್ಮ ಮಠ್ ಅವರು, ಆಮೇಲೆ ಶರತ್ ಲೋಹಿತಾಶ್ವ, ಪಾತ್ರಗಳು ಅದ್ಭುತವಾಗಿ ಕ್ರಿಯೇಟ್ ಆಗಿದೆ. ಆ್ಯಕ್ಚುಲಿ ಬಿಗಿನಿಂಗಿಂದ ಕೊನೆವರೆಗೂ ಸ್ಕ್ರಿಪ್ಟ್ ತುಂಬ ಹಿಡಿದು ಕೂಡಿಸುತ್ತೆ ಹಿಡಿದು ಕೂಡಿಸುತ್ತೆ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಒಂದು ಅಂದರೆ ಇಷ್ಟರ ಮಟ್ಟಿಗೆ ಇರುತ್ತೆ ಅಂದ್ಕೊಂಡಿಲ್ಲ. ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ನಾನು ಮೂರು ಆ್ಯಕ್ಷನ್ಸ್ ಕಂಪೋಸ್ ಮಾಡಿದ್ದೀನಿ ಇದರಲ್ಲಿ. ನನಗೆ ಗೂಸ್ ಬಂಪ್ಸ್ ಬಂದ್ಬಿಡ್ತು ಕ್ಲೈಮ್ಯಾಕ್ಸಲ್ಲಿ ನಾನು ಕಂಪೋಸ್ ಮಾಡೋ ಆ್ಯಕ್ಷನ್ ನೋಡ್ತಾ ಇರ್ಬೇಕಾದ್ರೆ. ಎಲ್ಲ ಆರ್ಟಿಸ್ಟು ಅಮೋಘವಾಗಿ ಮಾಡಿದ್ದಾರೆ. ರಾಕೇಶ್ ಅವರು ಕ್ಲೈಮ್ಯಾಕ್ಸ್ ಮಾಡಬೇಕಾದ್ರೆ ಆ್ಯಕ್ಚುಲಿ ತುಂಬ ಕಷ್ಟಪಟ್ಟಿದ್ರು. ಆ ನ್ಯಾಚುರಲ್ ಆ್ಯಕ್ಷನ್ ಬೇಕಾಗಿತ್ತು, ಆ ಥರ ಕಾನ್ಸೆಪ್ಟು. ಸಖತ್ ಅವ್ರಿಗೆ ಟೈರ್ಡ್ ಆಗಿಬಿಡ್ತಾ ಇತ್ತು. ಆದರೂ ಅವರು ಎದೆಗುಂದಲಿಲ್ಲ, ತುಂಬ ಚೆನ್ನಾಗಿ ಜೀವ ಕೊಟ್ಟಿದ್ದಾರೆ. ಈಗ ಅದು ರಿಸಲ್ಟ್ ಗೊತ್ತಾಗ್ತಾ ಇದೆ. Total cinema super.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.